ಕಲ್ಪತರು ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಯ್ಕೆ 1 ತುಮಕೂರು, ಆಯ್ಕೆ 2 ಮೈಸೂರು, ಆಯ್ಕೆ 3 ದಾವಣಗೆರೆ, ಆಯ್ಕೆ 4 ಮಂಡ್ಯ. ಸರಿಯಾದ ಉತ್ತರ ಆಯ್ಕೆ 1 ತುಮಕೂರು. ರೇಷ್ಮೆ ನಾಡು ಎಂದು ಕರೆಯುವ ಜಿಲ್ಲೆ ಯಾವುದು? ಆಯ್ಕೆ 1 ರಾಮನಗರ, ಆಯ್ಕೆ 2 ಮೈಸೂರು, ಆಯ್ಕೆ 3 ಬೆಳಗಾವಿ, ಆಯ್ಕೆ 4 ತುಮಕೂರು. ಸರಿಯಾದ ಉತ್ತರ ಆಯ್ಕೆ 1 ರಾಮನಗರ. ಬೊಂಬೆಗಳ ನಾಡು ಎಂದು ಪ್ರಸಿದ್ಧವಾದ ಜಿಲ್ಲೆ ಯಾವುದು? ಆಯ್ಕೆ 1 ಬೆಂಗಳೂರು, ಆಯ್ಕೆ 2 ಚನ್ನಪಟ್ಟಣ, ಆಯ್ಕೆ 3 ಬೆಳಗಾವಿ, ಆಯ್ಕೆ 4 ತುಮಕೂರು. ಸರಿಯಾದ ಉತ್ತರ ಆಯ್ಕೆ 2 ಚನ್ನಪಟ್ಟಣ. ಕಾಫಿ ಲ್ಯಾಂಡ್ ಆಫ್ ಕರ್ನಾಟಕ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಯ್ಕೆ 1 ಮಂಡ್ಯ, ಆಯ್ಕೆ 2 ಮೈಸೂರು, ಆಯ್ಕೆ 3 ಚಿಕ್ಕಮಗಳೂರು, ಆಯ್ಕೆ 4 ಹಾಸನ. ಸರಿಯಾದ ಉತ್ತರ ಆಯ್ಕೆ 3 ಚಿಕ್ಕಮಗಳೂರು. ಕೋಟೆಗಳ ನಾಡು ಎಂದು ಕರೆಯುವ ಜಿಲ್ಲೆ ಯಾವುದು? ಆಯ್ಕೆ 1 ಕಲಬುರಗಿ, ಆಯ್ಕೆ 2 ರಾಯಚೂರು, ಆಯ್ಕೆ 3 ಚಿಕ್ಕಮಗಳೂರು, ಆಯ್ಕೆ 4 ಬೀದರ್. ಸರಿಯಾದ ಉತ್ತರ ಆಯ್ಕೆ 4 ಬೀದರ್. ಸಿಲಿಕಾನ್ ಸಿಟಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಯ್ಕೆ 1 ಬೆಂಗಳೂರು, ಆಯ್ಕೆ 2 ಮೈಸೂರು, ಆಯ್ಕೆ 3 ತುಮಕೂರು, ಆಯ್ಕೆ 4 ಕೋಲಾರ. ಸರಿಯಾದ ಉತ್ತರ ಆಯ್ಕೆ 1 ಬೆಂಗಳೂರು. ಸಕ್ಕರೆ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಯ್ಕೆ 1 ಬೆಂಗಳೂರು, ಆಯ್ಕೆ 2 ತುಮಕೂರು, ಆಯ್ಕೆ 3 ರಾಮನಗರ, ಆಯ್ಕೆ 4 ಮಂಡ್ಯ.
ಸರಿಯಾದ ಉತ್ತರ ಆಯ್ಕೆ 4 ಮಂಡ್ಯ. ಕೋಟೆನಾಡು ಎಂದು ಕರೆಯುವ ಜಿಲ್ಲೆ ಯಾವುದು? ಆಯ್ಕೆ 1 ಚಾಮರಾಜನಗರ, ಆಯ್ಕೆ 2 ಚಿತ್ರದುರ್ಗ, ಆಯ್ಕೆ 3 ಹಾಸನ, ಆಯ್ಕೆ 4 ತುಮಕೂರು. ಸರಿಯಾದ ಉತ್ತರ ಆಯ್ಕೆ 2 ಚಿತ್ರದುರ್ಗ. ಚಿನ್ನದ ನಾಡು ಎಂದು ಕರೆಯುವ ಜಿಲ್ಲೆ ಯಾವುದು? ಆಯ್ಕೆ 1 ಕೋಲಾರ, ಆಯ್ಕೆ 2 ಬೆಂಗಳೂರು, ಆಯ್ಕೆ 3 ಮೈಸೂರು, ಆಯ್ಕೆ 4 ಚಿಕ್ಕಬಳ್ಳಾಪುರ. ಸರಿಯಾದ ಉತ್ತರ ಆಯ್ಕೆ 1 ಕೋಲಾರ. ಬಂದರು ನಗರಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ತುಮಕೂರು, ಆಯ್ಕೆ 2 ಮಂಗಳೂರು, ಆಯ್ಕೆ 3 ಚಿಕ್ಕಮಗಳೂರು, ಆಯ್ಕೆ 4 ಬೆಂಗಳೂರು. ಸರಿಯಾದ ಉತ್ತರ ಆಯ್ಕೆ 2 ಮಂಗಳೂರು. ಬೆಣ್ಣೆ ನಗರಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ಉಡುಪಿ, ಆಯ್ಕೆ 2 ಹಾಸನ, ಆಯ್ಕೆ 3 ದಾವಣಗೆರೆ, ಆಯ್ಕೆ 4 ತುಮಕೂರು. ಸರಿಯಾದ ಉತ್ತರ ಆಯ್ಕೆ 3 ದಾವಣಗೆರೆ. ಪೇಡಾ ನಗರಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ಧಾರವಾಡ, ಆಯ್ಕೆ 2 ಬಳ್ಳಾರಿ, ಆಯ್ಕೆ 3 ಬೆಳಗಾವಿ, ಆಯ್ಕೆ 4 ಮೈಸೂರು. ಸರಿಯಾದ ಉತ್ತರ ಆಯ್ಕೆ 1 ಧಾರವಾಡ. ಬಿಸಿಲ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ಧಾರವಾಡ, ಆಯ್ಕೆ 2 ರಾಯಚೂರು, ಆಯ್ಕೆ 3 ಕೋಲಾರ, ಆಯ್ಕೆ 4 ಮೈಸೂರು.
ಸರಿಯಾದ ಉತ್ತರ ಆಯ್ಕೆ 2, ರಾಯಚೂರು. ಏಲಕ್ಕಿ ನಗರ ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ಹಾವೇರಿ, ಆಯ್ಕೆ 2 ಮಂಡ್ಯ, ಆಯ್ಕೆ 3 ಉಡುಪಿ, ಆಯ್ಕೆ 4 ಬಳ್ಳಾರಿ. ಸರಿಯಾದ ಉತ್ತರ ಆಯ್ಕೆ 1 ಹಾವೇರಿ. ಗಣಿನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ಬಳ್ಳಾರಿ, ಆಯ್ಕೆ 2 ಕೋಲಾರ, ಆಯ್ಕೆ 3 ಉತ್ತರ ಕನ್ನಡ, ಆಯ್ಕೆ 4 ಮಂಗಳೂರು. ಸರಿಯಾದ ಉತ್ತರ ಆಯ್ಕೆ 1 ಬಳ್ಳಾರಿ. ಕರ್ನಾಟಕದ ಕಿರೀಟ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಯ್ಕೆ 1 ಬೀದರ್, ಆಯ್ಕೆ 2 ಬಳ್ಳಾರಿ, ಆಯ್ಕೆ 3 ಉತ್ತರ ಕನ್ನಡ, ಆಯ್ಕೆ 4 ಮಂಗಳೂರು. ಸರಿಯಾದ ಉತ್ತರ ಆಯ್ಕೆ 1 ಬೀದರ್. ಕೃಷ್ಣಾನಗರಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತೇವೆ? ಆಯ್ಕೆ 1 ರಾಯಚೂರು, ಆಯ್ಕೆ 2 ದಕ್ಷಿಣ ಕನ್ನಡ, ಆಯ್ಕೆ 3 ಉಡುಪಿ, ಆಯ್ಕೆ 4 ಮಂಗಳೂರು. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ಇನ್ನಷ್ಟು ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.